ಕೊಣಾಜೆ ಚೂರಿ ಇರಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೃಹತ್ ಜನಾಂದೋಲನ ಸಭೆ ನಡೆಯಿತು. ಇಂದು ಮನೆಯಿಂದ ಹೊರಟ ಮಗಳು ಮಗ ನೆಮ್ಮದಿಯಿಂದ ಬರುತ್ತಾರೆ ಎಂಬುದರ ಬಗ್ಗೆ ಗ್ಯಾರಂಟಿ ಇಲ್ಲ. ಹಿಂದೂಗಳಿಗೆ ಜೀವದ ಗ್ಯಾರಂಟಿ ಒಂದೂ ಇಲ್ಲ. ಅದೊಂದು ಬಿಟ್ಟು ಎಲ್ಲ ರೀತಿಯ ಗ್ಯಾರಂಟಿಗಳನ್ನು ಕೂಡ ರಾಜ್ಯ ಸರ್ಕಾರ ಕೊಡ್ತಾ ಬಂದಿದೆ. ಇದನ್ನು ನಾವು ಬೋಳಿಯಾರ್ನ ಘಟನೆ ಮೂಲಕ ನೋಡಿದ್ದೇವೆ. ಪೊಲೀಸರೇ, ನಿಮಗೆ ನಿಜವಾದ ಸ್ವಾಭಿಮಾನ ಇದ್ದರೆ ಬೋಳಿಯಾರ್ನಲ್ಲಿ ನಿಜವಾಗಿ ಯಾರು ಚೂರಿತ ಮಾಡಿದರೋ ಅವರನ್ನು ಬಂಧಿಸಿ, ಯಾರವರಿಗೆ ನೈತಿಕ ಬೆಂಬಲ ನೀಡಿದ್ದಾರೋ ಅಂಥವರನ್ನು ಬಂಧಿಸಿ, ಯಾರದ್ದೋ ಮುಲಾಜಿಗೆ ಬಿದ್ದು ಕೆಲಸ ಮಾಡಬೇಡಿ ಎಂದು ಹಿಂದೂ ಜಾಗರಣ ವೇದಿಕೆಯ ದಕ್ಷಿಣ ಪ್ರಾಂತ ಕಾರ್ಯಕಾರಿಣಿ ಸದಸ್ಯ ಶ್ರೀಕಾಂತ್ ಶೆಟ್ಟಿ ಆಕ್ರೋಶ ವ್ಯಕ್ತಪಡಿಸಿದರು. ಹಿಂದೂ ಜನಜಾಗೃತಿ ಸಮಿತಿ ವತಿಯಿಂದ ಬೋಳಿಯಾರ್ನಲ್ಲಿ ಬಿಜೆಪಿ ಕಾರ್ಯಕರ್ತನ ಮೇಲೆ ನಡೆದ ಚೂರಿ ಇರಿತ ಪ್ರಕರಣವನ್ನು ಖಂಡಿಸಿ ಅಸೈಗೋಳಿಯಲ್ಲಿ ಮಂಗಳವಾರ ಅಸೈಗೋಳಿಯ ಕೇಂದ್ರ ಮೈದಾನದಲ್ಲಿ ನಡೆದ ಬೃಹತ್ ಜನಾಂದೋಲನ ಹಾಗೂ ಜನಜಾಗೃತಿ ಸಭೆಯಲ್ಲಿ ಭಾಗವಹಿಸಿ ಅವರು ಮಾತನಾಡ್ತಾ ಇದ್ದರು.
ಆ ಪೊಲೀಸರ ಮುಂದೆ ಓಡಾಡ್ತಾರೆ, ಪೊಲೀಸರ ಕೈಯಿಂದ ಏನು ಮಾಡಕ್ಕೆ ಸಾಧ್ಯ ಇಲ್ಲ. ಇದೇ ಊರಲ್ಲಿ ನಮ್ಮ ಬಹುಶಃ ಕಂಕನಾಡಿ ಠಾಣೆಯಲ್ಲಿರಬೇಕು, ಸರ್ಕಲ್ ಇನ್ಸ್ಪೆಕ್ಟರ್ ಪ್ರಮೋದ್ ಅವರಿದ್ದಂತ ಕಾಲದಲ್ಲಿ ಒಬ್ಬ ಕರಾಟೆ ಖಾದರ್ ಅಂತ ಹೇಳಿ ಒಬ್ಬ ರೇಪ್ ಅಕ್ಯೂಸ್, ಯಾರ ಮೇಲೆ ರೇಪ್ ಮಾಡಿದಂತ ಅತ್ಯಾಚಾರ ಮಾಡಿದಂತ ಆರೋಪ ಇದೆ ಅಂತವನನ್ನ ಎತ್ತಾಕೊಂಡು ಬಂದಾಗ ಮೊಯ್ದೀನ್ ಬಾಬಾ ಇರ್ಬೋದು, UT Khader ಇರ್ಬೋದು, ಎಲ್ಲರಿಂದ ಕೂಡ ಕಮಿಷನರ್ಗೆ ಫೋನ್ ಹೋಗುತ್ತೆ. ಆರೋಪಿ ಪೊಲೀಸ್ ಠಾಣೆ ಒಳಗೆ ಇರುವಂತಹ ಸಂದರ್ಭದಲ್ಲೇ ಆ ಪೊಲೀಸ್ ಅಧಿಕಾರಿಯನ್ನು ಎತ್ತಂಗಡಿ ಮಾಡುವಂತಹ ಪ್ರಯತ್ನವನ್ನು ಮಾಡ್ತಾರೆ. ಇದು ಪೊಲೀಸ್ ಇಲಾಖೆಯ ವ್ಯವಸ್ಥೆ. ನಾನು ಆ ಪೊಲೀಸ್ ಅಧಿಕಾರಿಗಳಲ್ಲಿ ಹೇಳೋದು, ನಿಮ್ಮಲ್ಲಿ ಒಂದು ಲವಲೇಶಕ್ಕಾದ್ರೂ ಕೂಡ ಸ್ವಾಭಿಮಾನ ಅನ್ನೋದಿದ್ರೆ ಹಿಂದೂ ಸಮಾಜದ ಜೊತೆಗೆ ನಿಂತುಕೊಂಡು ಆ ಯಾರು ಚಾಕು ಹಾಕಿದ್ದಾರೆ, ಚೂರಿ ಹಾಕಿದವರೇ ನಿಜವಾದಂತಹ ಆರೋಪಿಗಳನ್ನು ಬಂಧನ ಮಾಡಿ. ಯಾರನ್ನ ಇವತ್ತು ಸರೆಂಡರ್ ಮಾಡಿದವರನ್ನು ತಂದು ಐದಾರು ಜನರನ್ನು ಇಟ್ಟುಕೊಂಡು ನಾಟಕ ಮಾಡೋದಲ್ಲ. ಯಾರು ನಿಜವಾಗಿ ಚೂರಿ ಇರಿತವನ್ನ ಮಾಡಿದ್ದಾರೆ ಅಂತವರನ್ನ ಬಂಧನ ಮಾಡಿ. ಯಾರು ಅವರಿಗೆ ಮೋರಲ್ ಸಪೋರ್ಟ್ ಅನ್ನು ಕೊಟ್ಟಿದ್ದಾರೆ ಅಂತವರನ್ನ ಬಂಧನ ಮಾಡಿ. ಯಾರ ಮುಲಾಜಿಗೆ ಬಿದ್ದು ನೀವು ಕೆಲಸವನ್ನು ಮಾಡ್ತಾ ಇದ್ದೀರಾ? ಇದೇ ನಿಮ್ಮ ಮೇಲೆ ದಾಳಿಯನ್ನ ಮಾಡಬೇಕು, ನಿಮ್ಮನ್ನ ನಡು ಬೀದಿಯಲ್ಲಿ ಕೊಲ್ಲಬೇಕು ಅಂತ ಹೊರಟಂತ CAA ಪ್ರೊಟೆಸ್ಟರ್ಗಳ ಮೇಲೆ ನೀವು ನಿಮ್ಮ ರಕ್ಷಣೆಗೆ ಬೇಕಾಗಿ ಗುಂಡನ್ನ ಹಾರಿಸಿದಂತಹ ಸಂದರ್ಭದಲ್ಲಿ ಕಮಿಷನರ್ ಐದೈದು ಗನ್ಮ್ಯಾನ್ಗಳನ್ನು ಹಿಡ್ಕೊಂಡು ತಿರುಗುವಂತ ವಾತಾವರಣ ಮಂಗಳೂರಿನಲ್ಲಿ ನಿರ್ಮಾಣ ಆಗಿತ್ತು. ಯಾವ ವ್ಯವಸ್ಥೆ ಒಳಗಡೆ ನೀವು ಬದುಕ್ತಾ ಇದ್ದೀರಾ ಇವತ್ತು? ಇವತ್ತು ಕೂಡ ನೀವು ಉಳ್ಳಾಲದ ಒಳಗಡೆ ಒಂದು ಬೈಕ್ ನಲ್ಲಿ ಟ್ರಿಪಲ್ ರೈಡ್ ಅಲ್ಲಿ ಹೋಗ್ತಾ ಇದ್ರೆ ನಿಲ್ಲಿಸುವಂತ ತಾಕತ್ತು ನಿಮಗೆಲ್ಲ. ನಿಲ್ಲಿಸಿದ್ರೆ ಅರ್ಧ ಗಂಟೆಯಲ್ಲಿ 500 ಜನ ಸೇರ್ತಾರೆ. ನಿಮ್ಮನ್ನ ಉಳ್ಳಾಲದಿಂದ ಹೊರಬರೋದಕ್ಕೆ ಬಿಡುವುದಿಲ್ಲ. ಆ ವಾತಾವರಣ ಇವತ್ತು ಉಳ್ಳಾಲದಲ್ಲಿದೆ. ಉಳ್ಳಾಲದ ಮನೆಗಳಿಗೆ ಮದುವೆಗೆ ಬರ್ತಾರೆ, ಎಂಗಲೆಲ್ಲ ಬೊಜ್ಜಗೆ ಬರ್ತೇವೆ, ಎಂಗಲೆಲ್ಲ ಮದುವೆಗೆ ಬರ್ತೇವೆ ಅಂತ ಹೇಳುವಂತ ನಮ್ಮ ಈ ಭಾಗದ ಶಾಸಕರು, ಗೌರವಾನ್ವಿತ ಸಭಾಧ್ಯಕ್ಷರು, ಸ್ಪೀಕರ್ ಸಾಹೇಬರು ಮೊನ್ನೆ ಹೇಳ್ತಾರೆ, ಉಳ್ಳಾಲದ ಬೋಳಿಯಾರ್ನಲ್ಲಿ ನಡೆದಿರುವಂತಹ ಘಟನೆ ಏನಿದೆ ಅದು ಹೊರಗಿನವರಿಂದಾಗಿ ಅಲ್ಲಿಯ ವಾತಾವರಣ ಹಾಳಾಗ್ತಾ ಇದೆ ಅನ್ನುವಂಥ ಮಾತನ್ನು ಹೇಳಿದ್ರು. ಖಾದರ್ ಸಾಹೇಬರಿಗೆ ನಾನು ಈ ಸಂದರ್ಭದಲ್ಲಿ ಕೇಳ್ತೀನಿ, ಇಲ್ಲಿ ನಾವು ಯಾವಾಗ ಉಳ್ಳಾಲಕ್ಕೆ ಹೊರಗಿನವರಾಗಿರೋದು ಮತ್ತು ನೀವು ಯಾವಾಗ ಉಳ್ಳಾಲಕ್ಕೆ ಒಳಗಿನವರಾಗಿರೋದು ಅನ್ನೋದನ್ನ ನಮಗೆ ಸ್ಪಷ್ಟಪಡಿಸಬೇಕು ನೀವು.